Hi friends, welcome to Hruthvi Kannada volgs. ನಾನು ಶೋಭಾ. ನಾನು ಇವಾಗ 8:30 ಆಗೈತೆ. ನಾನು ಈಗ ಬಿಲ್ಡಿಂಗ್ ಹತ್ರ ವಾಕ್ ಬಂದೆ. ಇಷ್ಟೊತ್ತಿಗೆ ವಾತಾವರಣ ಒಂಥರ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನಾನು ಬಿಲ್ಡಿಂಗ್ ಹತ್ರ ಇದ್ದೀನಿ. ಮೆಂತ್ಯಬಾತ್ ಮಾಡೋಣ ಅಂತಲೂ ರೆಡಿ ಮಾಡಿದ್ದೀನಿ. ಕರೆಂಟ್ ಹೋಗಿದೆ. ಕರೆಂಟ್ ಬಂದ ತಕ್ಷಣ ಹೋಗಿ ರೆಡಿ ಮಾಡಬೇಕು. ಒಂದು ಸ್ವಲ್ಪ ಹೊತ್ತು ಗಾಳಿನೂ ತುಂಬ ಚೆನ್ನಾಗಿದೆ. ಅದಕ್ಕೆ ತಿಪ್ಪೇಶ್ ಅವರು ಮಕ್ಕಳನ್ನ ಕರ್ಕೊಂಬರ್ತೀನಿ, ಒಂದು ಸ್ವಲ್ಪ ಹೊತ್ತು ಗಾಳಿಪಟ ಆಡ್ಸೋಗೋಣ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರು ಬರೋವರೆಗೂ ಕಾಯ್ತಾ ಇದ್ದೀನಿ. ಅವ್ರು ಬಂದಮೇಲೆ ಗಾಳಿಪಟ ಆಡಿಸಿ ಮನೆಗೆ ಹೋಗಿ ಬೇಗ ಬೇಗ ತಿಂಡಿ ಮಾಡೋದಷ್ಟೇ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಅಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಈ ರೀತಿ ಮಾಡೋದ್ರಿಂದ ನೀವು ನಾನು ಅಪ್ಲೋಡ್ ಮಾಡಿದ ಯಾವುದೇ ವಿಡಿಯೋ ಆಗಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವಾಗ ಗಾಳಿಪಟ ಆಡ್ಸೋಕೆ ಹೋಗೋಣ. ಇವಾಗ ಬಂದರು. ಇವ್ರಿಗೆ ಖುಷಿ ನೋಡಿ, ಫುಲ್ ಖುಷಿ ಆಗಿಬಿಟ್ಟಿದ್ದಾರೆ, ಹಾಯ್ ಮಾಡ್ತಿದ್ದಾರೆ ಚಿಕ್ಕವಳಂತೂ. ಗಾಳಿ ಚೆನ್ನಾಗಿ ಬಂತು. ಗಾಳಿಪಟ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅವಳು ಅಲ್ಲೋಗಿ ಕೂತ್ಕೊತಿದ್ದಾಳೆ, ಇವಳು ನಾವು ಫೋಟೋ ತೆಗಿತೀನಿ ಅಂತ ಕೂತ್ಕೊಂಡಿದ್ಲು, ಕುಣಿತವಳೆ. ಫುಲ್ ಖುಷಿ ಆಗಿಬಿಟ್ಟಿದ್ದಾರೆ. ಇನ್ನೂ ಆರ್ಸೋಕ್ಕೆ ಬರಲ್ಲಲ್ಲ, ನೋಡ್ಕೊತಾ ಇದ್ದಾರೆ ಅವರಪ್ಪ ಆರ್ಸೋದನ್ನು. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ವಾತಾವರಣಕ್ಕೂ ಗಾಳಿಪಟ ಆಡ್ಸೋದಕ್ಕೂ ಸೂಪರಾಗಿತ್ತು. ಒಂದೊಳ್ಳೆ ಎಕ್ಸ್ಪೀರಿಯೆನ್ಸು. ನಾವು ಮಕ್ಕಳಿದ್ದಾಗ ಆಡ್ತಿದ್ವಿ, ಇವತ್ತು ಇವರಿಂದ ನಾವು ಆಡ್ದಂಗೆ ಆಯಿತು ಗಾಳಿಪಟನ. ಅವ್ರ ಖುಷಿನೇ ನಮ್ಮ ಖುಷಿ ಅಲ್ವಾ? ಸೂಪರಾಗಿ ಆಟ ಆಡ್ತಿದ್ರು. ನೋಡಿ ಎಷ್ಟು ಮೇಲೆ ಕಾರ್ತಾ ಇದೆ, ಸೂರ್ಯನ ಹತ್ರಕ್ಕೆ ಹೋಗ್ತಾ ಇದೆ ಏನೋ ಅನ್ನಿಸ್ತಿದೆ, ಅಷ್ಟು ಚೆನ್ನಾಗಿ ಆಟ ಆಡ್ತಾ ಇತ್ತು. ಮಕ್ಳಿಗಂತೂ ಫುಲ್ ಖುಷಿ, ಎಕ್ಸೈಟ್ಮೆಂಟ್ ಎಲ್ಲ ಅದೇನು ಇದೇನು ಅಂತ ನಮ್ಮ ದೊಡ್ಡವಳಂತೂ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಾನು ಆಡಿಸ್ತೀನಿ ಅಂತ ಟ್ರೈ ಮಾಡ್ತಾ ಇದ್ದಾಳೆ. ಆಡಿಸಿದ್ಲು ಕೂಡ ಗಾಳಿ ಇತ್ತಲ್ವ, ಆಡಿಸ್ಬೋದು. ಸ್ವಲ್ಪ ಗ್ರಿಪ್ ಇಟ್ಕೊಳ್ಳೋದು ಸ್ವಲ್ಪ ಕಷ್ಟ ಅವಳಿಗೆ, ಗಾಳಿ ಜೋರಾಗಿ ಬೀಸ್ತಾ ಇತ್ತು. ಅವಳಿಗೆ ಗಾಳಿಪಟನೇ ಬೇಕಿಲ್ಲ, ಸುಮ್ಮನೆ ಓಡಾಡ್ತಿದ್ದಾಳೆ ಆ ಕಡೆ ಈ ಕಡೆ. ಅವಳು enjoy ಮಾಡ್ತಿದ್ದಾಳೆ ಫುಲ್ಲು.
ಹಾಯ್ ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ ಗಾಳಿಪಟ ಆರಿಸಿ. ಇವಾಗ ನಾನು ಬೇಗ ಬೇಗ ಮೆಂತ್ಯಬಾತ್ ಮಾಡಬೇಕು. ಮೆಂತ್ಯಬಾತ್ ಮಾಡೋದಕ್ಕೆ ಏನೆಲ್ಲ ಬೇಕನ್ನೋದು ನೋಡೋಣ. ನಾನು ಒಂದು 10 ಮೆಣಸಿನ್ಕಾಯಿ, ಕೊತ್ತಂಬರಿ, ಒಂದು ಮೀಡಿಯಮ್ ಸೈಜಿನ ಟೊಮೊಟೊ, ಒಂದಿಷ್ಟು ತೆಂಗಿನಕಾಯಿ ತುರಿ, 1 ಇಂಚ್ ಶುಂಠಿ, ಒಂದು ಬೆಳ್ಳುಳ್ಳಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಅದೆಲ್ಲ ರುಬ್ಬೋದಕ್ಕೆ. ಮತ್ತು ಇಲ್ಲಿ ಧನಿಯಾ ಪುಡಿ ಒಂದು ಅರ್ಧ ಸ್ಪೂನು, ಮತ್ತು ಚಕ್ಕೆ ಒಂದೆರಡು, 4 ಲವಂಗ ತೊಗೊಂಡಿದ್ದೀನಿ. ಇವಾಗ ಅದೆಲ್ಲ ರುಬ್ಬೋದಕ್ಕೆ. ಇವಾಗ ಒಗ್ಗರಣೆಗೆ ಒಂದು ಈರುಳ್ಳಿ, ಒಂದೆರಡು ಮೆಣಸಿನ್ಕಾಯಿ, ಒಂದು ಮೀಡಿಯಮ್ ಸೈಜಿನ ಟೊಮೊಟೊ, 2 ಎಸ್ಲು ಕರಿಬೇವು, 2 ಪಲಾವ್ ಎಲೆ, ಇದು ಚಕ್ಕೆ, ಲವಂಗ, ಒಂದು ಚಕ್ರ ಮೊಗ್ಗು ತೊಗೊಂಡಿದ್ದೀನಿ. ಮತ್ತು ಮೆಂತ್ಯ ಸೊಪ್ಪು. ಈ ಕಡೆ ಬಟಾಣಿ ಹಾಕಿದರೆ ಅಲ್ಲಲ್ಲಿ ಸಿಗ್ತಾ ಇರುತ್ತಲ್ಲ ಚೆನ್ನ. ನಾನಿಲ್ಲಿ ಅಕ್ಕಿನೇ ತೊಳೆದಿಟ್ಕೊಂಡಿದ್ದೀನಿ. ಈ ಗ್ಲಾಸಲ್ಲಿ 4 ಗ್ಲಾಸ್ ತೊಗೊಂಡಿದ್ದೀನಿ. ಇವಾಗ ರುಬ್ಕೊಂಬರೋಣ. ರುಬ್ಕೊಂಬಂದಿದ್ದೀನಿ ನೋಡಿ. ಈ ಸ್ಪೂನಲ್ಲಿ ನಾನು 2 ಸ್ಪೂನ್ ಎಣ್ಣೆ ಹಾಕಿ ಕಾಯಕ್ಕಿಟ್ಟಿದ್ದೀನಿ. ಇವಾಗ ಒಂದು ಸ್ವಲ್ಪ ಜೀರಿಗೆ ಹಾಕೋಣ. ಜೀರಿಗೆ ಆದಮೇಲೆ ಮೆಣಸಿನ್ಕಾಯಿ, ಕರಿಬೇವು ಮತ್ತು ಪಲಾವ್ ಎಲೆ, ಈರುಳ್ಳಿ, ಟೊಮೊಟೊ ಎಲ್ಲ ಒಂದೇ ಸರಿ ಹಾಕ್ಬಿಟ್ಟು ಫ್ರೈ ಮಾಡೋಣ. ಸ್ವಲ್ಪ ಉಪ್ಪು ಹಾಕಿದರೆ ಬೇಗ ಫ್ರೈ ಆಗುತ್ತೆ. ಈಗ ಬಟಾಣಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಆದಮೇಲೆ ಈಗ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದ ತಕ್ಷಣ ಇವಾಗ ರುಬ್ಬಿರೋ ಅಂಥ ಮಸಾಲೆನ ಹಾಕೋಣ. ರುಬ್ಬಿರೋ ಮಸಾಲೆನ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು.
ಸಾಂಬಾರದು ಬಿನಿಕ್ಪೆಟ್ಟು ಸೀದಾ ಉಂಟು.
ಈಗ ತೊಳೆದಿರೋ ಅಂಥ ಅಕ್ಕಿನ ಹಾಕೋಣ.
ಇವಾಗ ತೊಳೆದಿರೋ ಅಕ್ಕಿನ ಹಾಕೋಣ. ನಾನು ಈ ಗ್ಲಾಸಲ್ಲಿ 4 ಗ್ಲಾಸ್ ಅಕ್ಕಿ ತಗೊಂಡಿರೋದ್ರಿಂದ 8 ಗ್ಲಾಸ್ ನೀರು ಹಾಕ್ತಿದ್ದೀನಿ.
ನಾನು ಈ ಗ್ಲಾಸ್ 4 ಗ್ಲಾಸ್ ಅಕ್ಕಿ ತಗೊಂಡಿರೋದ್ರಿಂದ 8 ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ.
ನೀವು 2 ಗ್ಲಾಸ್ ತಗೊಂಡ್ರೆ 2 ಗ್ಲಾಸ್ ನೀರು ಹಾಕಿ.
ಕುಕ್ಕರ್ ಮುಚ್ಚಿ 3 ವಿಷಲ್ ಬರ್ಸಿದ್ರೆ menthyabath ರೆಡಿ. ಇವಾಗ ಇದಾಗಿದೆ ನೋಡಿ, menthyabath ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸರ್ವ್ ಮಾಡಿದರೆ ಆಯಿತು. ಸೂಪರಾಗಿತ್ತು ಟೇಸ್ಟು.
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ರೀತಿ menthyabath ಮಾಡಿದೆ ಅಂತಂದು. ನಿಮಗೂ ಇಷ್ಟ ಆದರೆ ಮನೇಲೊಮ್ಮೆ ನೀವೊಮ್ಮೆ ಟ್ರೈ ಮಾಡಿ ನೋಡಿ. ಮತ್ತು ನಾವು ಗಾಳಿಪಟ ಆಡಿಸಿ ಬಂದು ಟಿಫನ್ ಮಾಡೋಷ್ಟೊತ್ತಿಗೆ 10:30 ಆಗಿಬಿಡ್ತು. ಇವಾಗ ಮನೆ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೊಬೇಕು. ಇನ್ನೇನು, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.